ಹಾಯ್ ಎಲ್ಲರಿಗೂ ನಮಸ್ಕಾರ.
ಹ್ಞೂ
Back to YouTube channel.
ಹ್ಞೂ
ಎದ್ದು ಎಲ್ರು ಹೇಗಿದ್ದೀರಾ? ಇದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಸಮಿತಾ ರಾಜ್. ಇವತ್ತಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ನನಗೆ ಮನೇಲಿದ್ದು ಬೇಜಾರಾಗಿದೆ, ಅದಕ್ಕೆ ನನಗೆ ನಾನು ಹೊರಗಡೆ ಹೋಗ್ಬೇಕು, ನನ್ನ ಅಮ್ಮ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ. ಹೋಗಿದ್ದು ಹೊರಗಡೆ ನೋಡ್ಕೊ ಬರೋದಾ?
ಮನೇಲಿದ್ದು ಬೋರಾಗಿದೆ ಅಂತ ಹೇಳಿ ಪಕ್ಕದಲ್ಲಿರುವಂಥ ಪಾರ್ಕ್ಗೆ ಸ್ವಲ್ಪ ಟೈಮ್ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಮಕ್ಕಳ ಜೊತೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಮಕ್ಕಳು ಕೂಡ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಅವ್ರ ಜೊತೆ ನಾವು ಕೂಡ ಟೈಮ್ ಪಾಸ್ಗೆ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಮಗಳು ಕೂಡ ಇವಾಗ ಸಮ್ಮರ್ ಇರೋದ್ರಿಂದ ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ಲು. ಸೊ ಬಿಸಿಲಿಗೆ ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಸ್ವಲ್ಪ ಸಂಜೆ ಟೈಮಲ್ಲಿ ಪಕ್ಕದಲ್ಲಿರುವಂತಹ ಪಾರ್ಕ್ಗೆಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದ್ವಿ. ಇವತ್ತಿಂದ ನನ್ನ ಮಗಳು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ. ನಿಮ್ಮೆಲ್ಲ ಸಪೋರ್ಟ್ ಇರಲಿ ಅಂತ ಹೇಳ್ತಾ thank you.
Samhita, ಏನು ಮಾಡ್ತಾ ಇದೀಯಾ?
ನಾನು ನೀರಲ್ಲಿ ಆಟ ಇದ್ದೀನಿ.
ಆಮೇಲೆ ಏನು ಏನು ವಾಶ್ ಮಾಡ್ತಾ ಇದೀಯಾ? ಹಾಂ,
ಹಾಂ,
ಏನು ಮಾಡ್ತಾ ಇದೀಯಾ?
ಏನೋ ಮಾಡ್ತಾ ಇದ್ದೀನಿ ಅಂದರೆ ಏನೋ ಒಂದು ಬಂತು.
ಹ್ಞೂ ಏನು ವಾಶ್ ಮಾಡ್ತಾ ಇರೋದು ನಿಂದ?
ಹಾಂ
ಏನು ಮಾಡೋಣ? ಫ್ರೆಂಡ್ ಕೊಟ್ಬಿಡೋಣ ನಿನ್ನ ಫ್ರೆಂಡ್ಗೆ?
ಹಾಂ ಹಾಂ
ಹಾಂ, ಯಾಕೆ
ಸುಮ್ಮನೆ.
ಸುಮ್ಮನೆ?
ಹಾಂ
ಇಲ್ಲಿ ನೋಡಿಲ್ಲ, ನನ್ನನ್ನು ಸ್ವಲ್ಪ ನೋಡಿಲ್ಲ, ಮಾತಾಡಿಲ್ಲ, ಈ ಕಡೆ ನೋಡಿಲ್ಲ.
ಹ್ಞೂ ನಂದು.
ಯಾರ್ದಿದು ಸೈಕಲ್ಲು? ಹಾಂ,
ಹಾಂ ಹಾಂ, ನಾನು ಕರೆಯಲ್ಲ, ನಂದಿದೆ.
ಹೌದಾ?
ಹಾಂ ಹಾಂ
ಹಾಂ, ಯಾರಿಗೂ ಕೊಡಲ್ವಾ?
ಹ್ಞೂ ಹ್ಞೂ
ಹ್ಞೂ, ಚಿರು ಕೊಡು, ಆಟ ಆಡಲಿ.
ಹಾಂ, ಕೊಡ್ತೀನಿ.
ಹಾಂ, ಇವ್ರಿಗೆ ಏನು ನೀರು ಹಿಡಿತಾ ಇದೆಯಾ ಸೈಕಲಲ್ಲಿ?
ಹಾಂ
ಹಾಂ, ಹೌದಾ?
ಹಾಂ,
ಹಾಂ, ನೀರು ಬರ್ತಾ ಇದೆಯಾ ಸೈಕಲಲ್ಲಿ?
ನೀರು ತುಂಬಿದ್ದೀನಿ.
ಎಲ್ಲಿ ತೋರ್ಸೋದು? ಆಮೇಲೆ?
ಏನಿಲ್ಲ, ಆಮೇಲೆ
ಹಾಂ, ನೀರು ತುಂಬ್ಕೊಂಡು ಏನು ಮಾಡ್ತಾ ಇದೀಯಾ?
ಸುಮ್ಮನೆ ಆಟ ಆಡ್ತಾ ಇದ್ದೀನಿ.
ಹಾಂ,
ಹ್ಞೂ, ನಾನು ಇವತ್ತು ಸೈಕಲ್ನ ವಾಶ್ ಮಾಡ್ತಾ ಇದ್ದೀನಿ ಹೊರಗಡೆ ಹೋಗೋಕ್ಕೆ.
ಹ್ಞೂ, ಸೈಕಲಲ್ಲಿ ಹೋಗ್ತೀಯಾ?
ಹಾಂ, ನಾನು ತಲ್ಕೊಂಡು ಹೋಗ್ತೀನಿ,
ಹೆಂಗೆ ಹೋಗ್ತೀಯಾ? ತಳ್ಕೊಂಡು ಹೋಗ್ತಾರೆ ಯಾರಾದರೂ ಸೈಕಲ್ನ? ಹ್ಞೂ,
ಹೊರ್ಕೊಂಡು ಹೋಗ್ತಾರೆ.
ಏನು ಮಾಡ್ತೀಯಾ ಸೈಕಲ್ನ? ಓಡಿಸ್ಕೊಂಡು ಹೋಗ್ತೀಯಾ?
ಹ್ಞೂ,
ಹಾಂ, ಹೆಂಗೆ ಹೋಗ್ತೀಯ ಓಡಿಸ್ಕೊಂಡು?
ನಾನು ಇವತ್ತು ಸೈಕಲ್ನ ತೊಡ್ಕೊಂಡು ಆಟ ಆಡ್ತಾ ಇದ್ದೀನಿ, ನೀವು ನನ್ನ ಜೊತೆ ಆಟ ಆಡೋಕ್ಕೆ?
ಹೌದಾ? ನಾವು ಬರಲ್ಲ.
ಹಾ. ನೋಡಿ, ನೀರು ಹೆಂಗ್ ಬರ್ತಿದೆ ನಲ್ಲಿ.
ಹ್ಞೂ.
ಹಾ? ನೀವು ಆಟ ಆಡ್ತಾ ಇದ್ದೀನಿ, ನೀವು ಬರ್ತೀರ ನನ್ನ ಜೊತೆ ಆಟ ಆಡೋಕ್ಕೆ?
ಹ್ಞೂ.
ಇವನು ನನ್ನ ತಮ್ಮ, ಇವನು ನನ್ನ ತಮ್ಮ, ಇವನು ಚಿರಣ್ ರಾಜ್.